ಎಲ್ಲಮ್ಮ, ನಿಮ್ಮ ಗುಂಪಲ್ಲಿ ಇನ್ನೂ ಇಬ್ರು ಬಂದೇ ಇಲ್ಲ. ಎಲ್ಲರೂ ಅಟೆಂಡೆನ್ಸ್ ಇರಬೇಕು ಅಂತ ಹೇಳಿದೀನಿ ತಾನೇ?
ಸಾ, ಒಬ್ಳು ಕೊಟ್ಬಿಟ್ಟೋಗಳೆ ಮೀನಾಕ್ಷಿ. ಕೆಲ್ಸಕ್ಕೆ ಹೋಗ್ಬೇಡ್ವಾ? ಕೆಲ್ಸಕ್ಕೆ ಹೋಗ್ದ್ರೆ ದುಡ್ಡು ಎಲ್ಲಿ ಬಂದದ್ ಕಟ್ಟಕ್ಕೆ? ದುಡ್ಡು ಕೊಟ್ರೆ ಸಾಕಲ್ವಾ? ನಾವೆಲ್ಲೂ ಒಯ್ಕಿಲ್ಲ, ಮನೆ ತವೀವಿ, ಅದಕ್ಕೆ ಬಂದಿವಿ.
ಸರಿ ಸರಿ, ಇನ್ನೊಬ್ರು ಯಾರು? ಗೌರಿ, ಗೌರಮ್ಮ ಅವ್ರದ್ದೆಲ್ಲಿ?
ಏ, ಅವಳ ಯಾವಾಗಲೂ ನೆಟ್ಟಗೆ ಕಟ್ಟಕ್ಕಿಲ್ಲ. ಮನೆ ತಕ ಹೋಗಿದೆ ಹಂಗುವೆ. ಇಲ್ಲ ಸಾ ಅವಳು.
ಇಲ್ಲ ಅಂದ್ರೆ ಹೆಂಗಮ್ಮ? ಹೋಗಿ ಕರ್ಕೊಬರೋಗಿ. ನಾನು ಬರೋಷ್ರೊಳಗೆ ಎಲ್ಲ ರೆಡಿ ಮಾಡಿ ಕೊಡಬೇಕು. ಸುಮ್ಮನೆ ಇದು ಒಂದೇ ಕಡೆ ಎಲ್ಲ ನಾವು ಬರೋದು, ಇನ್ನೂ ತುಂಬ ಕಡೆ ಹೋಗ್ಬೇಕು. ಬರೀ ಒಂದೊಂದು ಕಡೆನೇ ಅರ್ಧ ದಿನ ಮಾಡಿದ್ರೆ ನೀವು ಹೆಂಗೆ? ಹೋಗಿ ಅವಮ್ಮನ ಕರಿಯೋಗಿ.
ಯಾಕ, ಹೋಗಿ ಕರಿಯೋಗು. ಹ್ಞೂ, ನಾನು ಅವಳು ಮಾತಾಡ್ಸಕ್ಕಿಲ್ಲ. ಯಾಕ, ನೀನು ಹೋಗಿ ಕರಿಯೋಗಳನ್ನ? ಹ್ಞೂ, ನಾನು ಹೋಯ್ಕಿಲ್ಲ ಕಣವ. ಆ ಮುಂಡೆ ಜೊತೆ ನಾನು ಮಾತಾಡಕ್ಕಿಲ್ಲ. ಅವಳಿಗೂ ನನಗೂ ಹೊಸಿ ಜಗಳ ಆಯ್ತಾ? ತೊಂದರೆ ಸವತಿ ಬರ್ಬರ್ಲಲ್ಲೇ ಹೊಡೆದವಳು ನನಗೆ. ನಾನು ಅವಳ ಮನೆ ಕರೆಯಕ್ಕೆ ಹೋಗೋಣ? ಹ್ಞೂ, ನಾನು ಹೋಯ್ಕಿಲ್ಲ.
ಏನಮ್ಮ ನೀನು ನಾವು ಐಕ್ಲ ನಾವು ಐಕ್ಲ ಅಂದರೆ?
ಇನ್ನೇನು ಸರ್, ನಾವು ಮಾತಾಡಕ್ಕಿಲ್ಲ ಅವಳ ಜೊತೆ. ನಾವು ದುಡ್ಡು ಎತ್ಕೊಂಡಿವಿ, ನಾವು ಕಟ್ಟಿವಿ ಅಷ್ಟೇ. ಬೇರೆದಕ್ಕೂ ನಮಗೂ ಸಂಬಂಧ ಇಲ್ಲ. ಕೆಲಸ ಅದೇ, ನಾವು ಹೋಯ್ತೀವಿ.
ಹಂಗಂದ್ರೆ ಹೆಂಗೆ? ಮೊದಲು ಕರೀರಿ ಅವ್ರನ್ನ. ಅಂದರೆ ಎಲ್ಲ ಸೇರ್ಕೊಂಡು ಅವ್ರು ದುಡ್ಡು ಕಟ್ಟಿ.
ಹ್ಞೂ, ಬೇಡ ಮತ್ತೆ, ನಮ್ಮ ದುಡ್ಡು ನಮ್ಗೆ ಒಂದ್ಸದೇ ಕಷ್ಟ. ಅವಳ ದುಡ್ಡು ಬೇರೆ ಒಂದಿಸ್ತಾ ಕುತ್ಕೋತೀವಿ ಇಲ್ಲಿ. ಹಂಗ ಬಿಟ್ಬಿಟ್ಟು ಸರ್, ನಾವು ಕಟ್ಟಾಯ್ತು, ನಾನು ಹೋಯ್ತೀನಿ.
ಮಾವು ಏನು ನೀವು ಥೂ, ಸಾಲ ತಗೊಳ್ಳುವಾಗ ಒಂಥರ, ಕಟ್ಟುವಾಗ ಒಂಥರ. ನನಗಂತೂ ಈ ಕೆಲಸನೇ ಬಿಡ್ಬೇಕು ಅಂತ ಅನ್ಸ್ಬಿಟ್ಟದೆ. ಕತೆ ಕರ್ಮ. ಹೋಗಮ್ಮ, ಅವ್ರು ಕರಿಯೋಗಿ. ಅಮ್ಮ ಒಂದು ಕಂತಾರು ನೆಟ್ಟು ಕಟ್ಟಿಲ್ಲ, ಯಾವಾಗಲೂ ಹಿಂಗೆ ಮಾಡ್ತದೆ. ಅಯ್ಯ, ನಮಗೂ ಸಾಕಾಗೋಗದೆ. ಹೋಗ್ರಿ, ಅಮ್ಮಂಗೆ ಕರಿಯೋಗಿ. ಇಲ್ಲ ನೀವೇ ಅಡ್ಜಸ್ಟ್ ಮಾಡಿ ಕಟ್ಟಿ, ಆಮೇಲೆ ಅಮ್ಮಂತ ವಸೂಲಿ ಮಾಡ್ಕೊಳ್ಳೋರಂತೆ.
ಅಯ್ಯೋ ಸರ್, ನಮ್ಮ ದುಡ್ಡು ಒಂದ್ಸಕ್ಕೆ ಒಸಿ ಕಷ್ಟಪಟ್ಟಿಲ್ಲ, ಸಾಲ ಮಾಡಿ ಕಟ್ಟಿವಿ. ಅವಳ ದುಡ್ಡು ನಾವೇ ಕಟ್ಟವ?
ಹಂಗಂದ್ರೆ ಹೆಂಗಮ್ಮ? ಲೋನ್ ತಗೊಳ್ಳುವಾಗ ಎಲ್ಲ ಹೇಳ್ಬಿಟ್ಟೆ ತಾನೇ? ನಿಮ್ಗೆ ಲೋನ್ ಕಟ್ಟಿದ್ದು ನಿಮ್ಮ ಗುಂಪಲ್ಲಿ ಒಬ್ರು ಕಟ್ಟಿಲ್ಲ ಅಂದ್ರೆ ನೀವೇ ಕಟ್ಟಿಸ್ಬೇಕು, ಇಲ್ಲ ನೀವೇ ಕಟ್ಟಬೇಕು. ಅವಾಗ ಎಲ್ಲದಕ್ಕೂ ಹ್ಞೂ ಅಂತ ತಲೆ ಆಡಿಸ್ಬಿಡ್ತೀರಿ. ಇವಾಗ ಹೆಂಗೆ ಆಡ್ತೀರಲ್ಲ ನೀವು? ಹೋಗಿ ಅಮ್ಮಂಗೆ ಕರಿಯೋಗಿ.
ಸರ್, ನಾನು ಆಗಲೇ ಕರ್ದೆ ಬಾ ಅಂತ, ಬರ್ತೀನಿ ನೀನು ನಡಿ ಅಂದು.
ಇನ್ನೂ ಎಷ್ಟೊತ್ತಿಗೆ ಬರೋದು? ನಾವು ಊಟನೂ ಮಾಡಿಲ್ಲ ಇನ್ನೂ. ಹೋಗಮ್ಮ, ಕರಿಯೋಗು. ಬರಲಿಲ್ಲ ಅಂದರೆ ಮ್ಯಾನೇಜರೇ ಬರ್ತಾರಂತೆ ಅಂತ ಹೇಳೋಗು.
ಸರಿ ಸರ್, ಆಯಿತು. ಇದು ಒಳ್ಳೆ ಸರಿ ಆಯ್ತು ನಮಗೆ. ಈ ಗೌರಿ ಆಳ್ ಮನೆ ಎಣ್ಣೆ ಹೆಣ್ಣು ಬರೀ ಹಿಂಗೇ ಮಾಡೋದೆ ಯಾವಾಗಲೂ. ಸರ್, ಅಂಥವ್ರಿಗೆಲ್ಲ ಯಾಕೆ ಸಾಲ ಕೊಟ್ಟಿರಿ ನೀವು? ಕೊಟ್ಟ ಮಕ್ಕಳವು ಏನತ್ತಾಗಿ ಸಾಕಾಗೋಯ್ತದೆ ಹೇಳ್ತಾವು. ತಿಂಗಳ ತಿಂಗಳ ದುಡ್ಡು ಕಟ್ಟಷ್ಟೊಳಗೆ ಏನೊಂದು 6 ತಿಂಗಳಾಗಿಲ್ಲ, ಇನ್ನೂ ಒಂದೂವರೆ ವರ್ಷ ಏನು ಮಾಡೋಣ ಕಾಣೆ. ಇನ್ನೊಂದ್ಸತಿ ಕೊಡಬೇಡಿ ಸರ್ ಅವಳಿಗೆ, ಮೂದೇವಿ ಅದು ಕಟ್ಟಕ್ಕಿಲ್ಲ.
ಅಯ್ಯ, ನಾನೇ ಕೆಲಸ ಬಿಟ್ಬಿಡ್ತಾವನೆ ನಿಮ್ಮ ಜೊತೆ. ಹೆಣ್ಗಾಡಿ ಹೆಣ್ಗಾಡಿ BP rice ಆಗ್ಬಿಟ್ಟದ ನನಗೆ.
ಸಾರ್, ಟೈಮ್ ಆಯ್ತು, ಹೊಟ್ಟೆ ಹಸಿತದೆ ಸಾ, ಊಟ ಉಣ್ಕೊ ಬರೋಣ ಬನ್ನಿ.
ಅಯ್ಯೋ ಸುಮ್ಮನಿರಯ್ಯ, ನಿಂದು ಬೇರೆ. ಬರೀ ಊಟ ಊಟ ಅನ್ನುವೆ. ಸರಿಯಾಗಿ ಟೈಮಲ್ಲಿ ಕಟ್ಟಿಸ್ಲಿಲ್ಲ ಅಂದರೆ ನಮಗೆ ಬೈತಾರೆ. ಅಯ್ಯ, ಎಲ್ಲ ಕಟ್ಟೈತವ ಅಮ್ಮ ಒಬ್ಳೆಯಾ? ಈಗ ಹೆಂಗಾರ ಅಡ್ಜಸ್ಟ್ ಮಾಡಿ ನೀವೇ ಕಟ್ಟಿ, ಆಮೇಲೆ ಈಸ್ಕೊಳ್ಳೋರಂತೆ ಅಮ್ಮಂತವು.
ಅಯ್ಯೋ ಸರ್, ಎಲ್ಲಿ ಬಂದದ್ದು ಆರ್ದಾರು ಕಟ್ಟಕ್ಕೆ ಕಷ್ಟ ಆಗದೆ. ಇನ್ನು ಅಮ್ಮನ ಬೇರೆ ಯಾರು ಕಟ್ಟರು? ಹೋಗಿ ಅವ್ರ ಮನೆ ತಕ್ಕೆ ಹೋಗಿ ನೀವು, ಅವಳು ಕರೆದ್ರು ಬರೀಕಿಲ್ಲಕಂತೆ. ಸರ್, ಅಲ್ಲಿ ಮನೇಲಿ ಇಲ್ಲ ಅವಳು.
ಮನೇಲಿಲ್ಲ? ಇನ್ನೆಲ್ಲಿ ಹೋಗಿದ್ದಾರಂತೆ?
ಗೊತ್ತಿಲ್ಲಪ್ಪ, ಅವ್ರ ಗಂಡ ಇದ್ರು, ಎಲ್ಲೋ ಆ ಕಡೆಗೆ ಹೋದ್ವು ಅಂತಂದ್ರು ಅಷ್ಟೇ.
ಗಂಡನೇ ಕೇಳಬೇಕಿತ್ತು.
ಏ, ನಾನು ಹೆಂಗೆ ಸರ್ ಕೇಳೋಣ? ನೀವೇ ಹೋಗಿ ಅವ್ರ ಮನೆ ತಕ್ಕೆ.
ಎಲ್ಲರ ಮನೆಗೂ ಒಲಿಯಂಗಾಗೋಯ್ತು.
ಸರ್, ಅವಳ ಮನೆ ಒಳಗೆ ಉತ್ಕೊಂಡಿರ್ತಾಳೆ, ದುಡ್ಡು ಕಟ್ಬೇಕಲ್ಲ ಅಂತ. ಹೋಗಿ ಹುಡುಕಿ, ಗೊತ್ತೋಳ ಹಂಗೆ ಮಾಡ್ತಾಳೆ ಅಂತ. ಸರ್ ಬನ್ನಿ ಸರ್, ಮನೆಗೆ ಹೋಗಿ ನೋಡದ. ಇವಮ್ಮ ಏನು ಯಾವಾಗಲೂ ಹಿಂಗೆ ಮಾಡ್ತದೆ. ನಮ್ಗಂತೂ ಸಾಕು ಸಾಕಾಗೋಗದೆ. ಹೊಟ್ಟೆ ಬೇರೆ ಹಸಿತಾ ಇದೆ ಇಲ್ಲಿ. ಇಟ್ಕೊಂತ ಹೋಗಿ ಸರ್, ಮನೇಲೇ ಇರ್ತಾಳೆ. ಅವಳ ಗಂಡನೂ ಬಿಡ್ಬೇಡಿ, ಇಟ್ಕೊಳ್ಳಿ, ಅವನ್ನೇ ಕೇಳಿ. ಕೆಲ್ಸಕ್ಕೆ ಹೋಗ್ದಾನೆ ಹೋಗ್ದಾನೆ ನಾಟಕ ಆಡ್ತಾನೆ, ಮನೆಯೆಲ್ಲ ಹುಡುಕಿ ಸಿಗ್ತಾಳೆ.
ಈ ಕೆಲಸ ಎಲ್ಲ ಮಾಡ್ಬೇಕು ನಾವು.
ಬನ್ನಿ ಸರ್, ಆಯ್ತು ನೋಡೋಣ.
ರೀ, ಏನ್ ಮಾಡೋದೀಗ? 3000 ಕಟ್ಟಬೇಕು. ನೀನ್ ನೋಡಿದ್ರೆ ಬರೀ 500 ರೂಪಾಯಿ ಕೊಟ್ಟಿದ್ದಿ. ಇನ್ನು 2,500 ಎಲ್ಲಿ ಓದಿಸ್ತಾನೆ? ಹೋಗ್ಯಾತ ಸಾರನಾರು ಇಸ್ಕೊಬರೋಗು, ಅವಯ್ಯ ಬಂದು ಬೈತಾನೆ. ಇದ್ದಿದ್ದೆ ಅಷ್ಟು 500 ರೂಪಾಯಿ.
ಯಾರು ಕೊಟ್ಟರು ಸಾಲ ತಾನೇ?
ಯಾರು ಕೊಟ್ಟರು ಅಂದ್ರೆ ತಿಂಗಳ ತಿಂಗಳ ಇದೇ ಆಯ್ತು ನಿಂದು. ಏ ಕಾಣೆ ಕಾಣಪ್ಪ, ತಿಥಿ ಮಾಡ ಯಾಕಂಗ್ ಹೊಟ್ಟೆ ಉರ್ಸಿವ ನನ್ನ. ಅವಯ್ಯ ಬಂದ್ಬಿಡ್ತಾನೆ, ಯಾರ್ತವ್ರು ಇಸ್ಕೊಬರೋಗು.
ಕೊಡು, ನೀನು ಯಾರು ತವರಿ ಇಸ್ಕೊಂಮೇಲೆ ಬೇಕಾದ್ರೆ ಕೊಟ್ಟನು.
ಥೂ, ನೀನು ಯಾವಾಗ ಬರೀ ನಿಂದು ಇದೇ ಕಾಟ ನಿಂದು. ಯಾಕಾರು ಎತ್ಕೊಂಡು ಅನ್ನಂಗೆ ಆಗದೆ. ಅಯ್ಯೋ, ಯಾರೋ ಬರ್ತಿರಂಗವ್ರೆ, ಒಯ್ಯ ಬರ್ತಿದ್ದಾನೆ ಹಿಂಗೆ. ನಾನು ಇಲ್ಲೇ ಉತ್ಕೋತೀನಿ, ನೀನು ಕೇಳಿದ್ರೆ ಇಲ್ಲ ಚೀಟಿಗೆ ದುಡ್ಡು ಇಸ್ಕೊಬತ್ತೀನಿ ಅಂತ, ಸಾಲ ಕೇಳಕ್ ಹೋಗೋಳೆ ಇಲ್ಲೇ ಅಂತ ಅನ್ನು, ಸರಿಯಾ?
ಅಯ್ಯೋ, ನಾನು ಕೇಳಿದ್ರೆ?
ಏ ಹಂಗನ್ನು ಮರೆಯ, ದುಡ್ಡು ಇಸ್ಕೊಬರಕ್ ಹೋಗೋಳೆ ಅಂತ ಅಂದ್ಬಿಡ್ತಾರೆ, ಒಳಗೆ ಉತ್ಕೋತೀನಿ.
ಏನ್ರಿ, ದುಡ್ಡು ಕಟ್ಟಬೇಕು ಅಂತ ಜ್ಞಾನ ಬೇಡ ನಿಮಗೆ? ಹ್ಞೂ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ. ರೀ, ನಿಮಗೆ ಮಾನ ಮರ್ಯಾದಿಲ್ವಾ? ಕೂತ್ಕೊಂಡು ನಂಟು ಸ್ನಾನ ಮಾಡಕ್ಕೆ ಬಂದಿದ್ದ ನಾನಿಲ್ಲಿ. ಮರ್ಯಾದಿಂದ ಲೋನ್ ದುಡ್ಡು ಕಟ್ಟಿ ಮನೆ ಬಾಗ್ಲಿಗೆ ಬರ್ಬೇಕಾ? ಏನು ಪ್ರತಿ ತಿಂಗಳು ಇದೇ ಗೋಳಾಟ ಆಯ್ತಲ್ಲ ನಿಮ್ಮದು.
ಯಾಕೆ ಸರ್, ದುಡ್ಡು ಕೊಟ್ಟ ಜ್ಞಾನ ಬೇಡವಾ ನಿಮಗೆ?
ಇಲ್ರಿ ಅವಮ್ಮ, ನೀವು ಸೈನ್ ಹಾಕಿದ್ದಾರೆ ತಾನೇ, ಕಟ್ಟಿ ದುಡ್ಡ. ಏನು ಮಾನ ಮರ್ಯಾದೆ ಬೇಕು ಮನ್ಸಂಗೆ. ಅಯ್ಯೋ ಸಾ ಇರಿ, ಅವಳು ದುಡ್ಡು ಇಸ್ಕೊಬರಕ್ ಹೋಗೋಳೆ ಚೀಟಿ ಕಟ್ಟಕ್ಕೆ ಅಂತ. ಇಲ್ಲ ಯಾರ್ತವ ಸಾಲ ಕೇಳಕ್ ಹೋಗೋಳೆ. ಬತ್ತಳಿರಿ ಸರ್, ಗಂಟ ಕಾಯ್ಕ ಕೂತ್ಕೋಬೇಕಾ ನಾವಿಲ್ಲಿ? ಮೊನ್ನೆ ಮೊನ್ನೆ ಎಲ್ಲ ಏನು ಮಾಡ್ತಿದ್ರಿ? ಇವತ್ತು ಚೀಟಿ ಅಂತ ಗೊತ್ತಿಲ್ವಾ? ನಿನ್ನೆ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಗೊತ್ತಾಗಲ್ವಾ? ಕಟ್ಟಕ್ಕಾಗಲ್ಲ ಅಂದ್ಮೇಲೆ ಯಾಕೆ ಎತ್ಕೋಬೇಕು? ರೀ, ಅವ್ರು ಬರೋ ಗಂಟ ಮನೆಯಿಂದ ಆಚ್ಕೋಯ್ಕಿಲ್ಲ ನಾವು. ಹ್ಞೂ ಸರ್, ಬತ್ತಳೆ ಹೋಗಿ ಕಟ್ತೀವಿ. ಏನಾ ಏನು ಕಟ್ಟೋದು ನೀವು? ಮನೇಲೇ ಇದ್ದಾರ ಹೆಂಗೆ? ಹ್ಞೂ ಸರ್, ಇದೇನು ಹಿಂಗಂತೀರಿ, ಮನೇಲಿ ಮಡಿಕೊಂಡು ಇಲ್ಲ ಅಂದನ? ಇಲ್ಲ ಸರ್, ಚೀಟಿಗೆ ದುಡ್ಡು ಕಟ್ಟಬೇಕು ಅಂತಾನೆ ಅಲ್ಲಿ ಯಾರ್ತವ ಇಸ್ಕೊಬತ್ತೀನಿ ಅಂತ ಅಂದ್ಬಿಟ್ಟು ಹೋಗೋಳೆ. ಬತ್ತಳೆ ಬಂದ ತಕ್ಷಣ ಕಟ್ಬಿಡ್ತೀವಿ. ಸುಮ್ಮನೆ ನೀವು ಯಾಕೆ ಇಲ್ಲಿ ಇದು ಮಾಡಿರಿ? ನಾನೇ ಫೋನ್ ಮಾಡ್ತೀನಿ. ಫೋನ್ ಮಾಡೋ ಮಕ್ಕ ನೋಡಿ ನಿಮ್ದ.
ಸರ್, ಇಲ್ಲೇ ಮನೇಲ ಉತ್ಕೊಂಡಿರ್ಬೋದೇನೋ.
ಹ್ಞೂ, ಇದ್ರೂ ಇರ್ಬೋದು. ಯೋ, ನಿಮ್ಮ ಮೇಲೆ ಯಾಕೋ ಡೌಟು. ಏನು ಸರ್ ಡೌಟು? ಸರಿ, ನಿಮ್ಮ ಹೆಂಡ್ತಿಯ? ಏ ಸರ್, ಇಲ್ಲ ಅಂತೀನಿ. ಅವ್ರು ಹೋದ್ರು ಬಾ ಅಂತನ್ನು ನೋಡದ. ಏ ಸರ್, ಇದೇನು ಹಿಂಗಂತೀರಿ ನೀವು? ಸುಮ್ಮನೆ ಹೇಳಯ್ಯ, ಹಂಗೆ ಗೊತ್ತಾಯ್ತದೆ ಮನೆಯೊಳಗಿದ್ದಾರೋ ಇಲ್ವೋ ಅಂತ. ಏ ಸರ್, ಇಲ್ಲ ಕಣ್ ಸರ್, ನಾನು ಸುಳ್ಳು ಹೇಳ ನಂಗರೆ. ಹೇಳ್ರಿ ಫಸ್ಟು ಹಂಗೆ ನೋಡ್ದ. ಅವ್ರು ಹೋದ್ರು ಬಾ ಅಂತನೂ ನೋಡ್ದ. ಹೇಳಿಯೋ ಸುಳ್ಳು ಹೇಳಿಯೋ ಗೊತ್ತಾಯ್ತದೆ. ಏ ಸರ್, ಹೇಳ್ತೀಯೋ ಇಲ್ವೋ ಈಗ ಹೇಳು, ಅವ್ರು ಹೋದ್ರು ಅಂತ ಹೇಳು. ಅಯ್ಯೋ ದೇವ್ರೇ, ಇವ್ರು ನೋಡಿದ್ರೆ ಹೆಂಗಂತವ್ರೆ. ಹಂಗಂದ್ರೆ ಅವಳು ಆಚೆಗೆ ಬಂದ್ಬಿಡ್ತಾಳೆ. ಏನಪ್ಪ ಮಾಡೋದು? ಏನೋ ಯೋಚನೆ ಮಾಡ್ತಿದ್ಯಾ? ಅವ್ರು ಹೋದ್ರು ಬಾ ಆಚೆಗೇನು. ಥೂ, ಇದೊಳ್ಳೆ ಪದ್ಧತಿ ಐತಲ್ಲ. ಹೇಳ್ತೀಯೋ ಮನೆಯೆಲ್ಲ ನಾವೇ ಹುಡ್ಕೋವೋ? ಹೇಳು. ಅವ್ರು ಹೋದ್ರು ಆಚೆಗೆ ಬಾ.
ಹೋದ್ರಾ?
ಹ್ಞೂ, ಹೋದ್ರು ಬಾ.
ಸದ್ಯ ಹೋದ್ರಲ್ಲ. ಹಾಂ ಸರ್.
ಓ, ಮನೆ ಒಳಗೆ ಇತ್ಕೊಂಡು ಅಂತ ಸುಳ್ಳು ಹೇಳಿರ? ಆಚೆಗೆಡ್ಡವ, ನಿಮ್ಮ ಜನ್ಮಕ್ಕೆ ನಾಚಿಕೆ ಹಾಕಿಲ್ವಾ?
ಸರ್, ಇದೇ ಹಿಂಗೆ ಮಾತಾಡ್ತೀರಿ?
ಹೆಂಗಮ್ಮ ಮಾತಾಡೋರು? ಚೀಟಿ ದುಡ್ಡು ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕೆ ಎತ್ಕೋಬೇಕು? ಕೈಲಿ ಕಟ್ಟಕ್ಕಾಯ್ಕಿಲ್ಲ ಅಂತ ಸುಮ್ಮನೆ ಇರಬೇಕು. ಇನ್ನೂ ಅರ್ಧ ಕಂತು ಕಟ್ಟಿಲ್ಲ, ಕಟ್ಟದೆ ನಿಲ್ಸ್ಬಿಟ್ಟಿದ್ರಲ್ಲ, ಏನಮ್ಮ ಮಾಡೋದು ನಾವು ಕಟ್ಟವ? ನಮ್ಗೆ ಎತ್ಕೊಟ್ಟಿದ್ರ ದುಡ್ಡ?
ಸರ್, ಕಟ್ತೀವಿ ಹೋಗಿ, ಅಂದೆ ಹೊತ್ತು ಕಟ್ಕೊಡ್ತೀವಿ.
ಏನ ಕಟ್ಟೋದು ನೀವು? ಯೋ, ದುಡ್ಡು ಇಸ್ಕೊಬರ್ಕ್ ಹೋಗೋಳೆ ಅಂತ ಸುಳ್ಳು ಬೇರೆ ಬೋಗ್ಲಿಯಾ? ನಿಮ್ಗೆ ಕಟ್ಟಕ್ಕಾಗಿಲ್ಲ ಅಂದ್ರೆ ಒಂದೇ ಸಲ ಕಟ್ ಕ್ಲಿಯರ್ ಮಾಡ್ಬಿಡಿ, ನಮಗೆ ಬೇರೆ ತಲೆನೋವು. ಅದನ್ನ ಕಟ್ಟಿದ್ರೆ ಸರಿ, ಕಟ್ಟ ಗಂಟ ನಾವು ಇಲ್ಲಿಂದ ಕದ್ಲಕ್ಕಿಲ್ಲ. ಹಂಗಂದ್ರೆ ಹೆಂಗೆ ಸರ್? ಟೈಮ್ ಕೊಡ್ಬೇಕು ತಾನೇ ಹೊಸಿಯಾ? ಎಷ್ಟೇ ಟೈಮ್ ಕೊಡೋದು? ಏನು ವಾರ ವಾರಕ್ಕೂ ಕಟ್ತಿದ್ರ? ತಿಂಗ್ಳಿಗೊಂದ್ಸಲ ಕಟ್ಟಕ್ಕಾಗಲ್ವಾ? 3000 ಕಟ್ಟಬೇಕು.
ತಿಂಗ್ಳಿಗೆ 3000 ಒದಸಕ್ಕಾಗಲ್ವ ನಿಮ್ಮ ಯೋಗ್ಯತೆಗೆ? ಮಾನ ಮರ್ಯಾದೆ ಇಲ್ದಿರೋ ಜನಗಳು ನೀವು. ಕಟ್ಟ ಗಂಟ ನಾನು ಒಯ್ಕಿಲ್ಲ.
ಸರ್, ಗ್ಯಾರಂಟಿ ಒಂದು 4 ಗಂಟೆ ಹೊತ್ತು ಕಟ್ಕೊಡ್ತೀನಿ.
ಅಲ್ಲ ಕಣಮ್ಮ, ಮನೆಯೊಳಗೆ ಇತ್ಕೊಂಡು ಇಲ್ಲ ಅಂತೆಲ್ಲ ಎಷ್ಟು ಧೈರ್ಯ ಇರಬೇಕು. ಏನು ನಿಮ್ಮ ಕಣ್ಣಿಗೆ ನಾವು ಹೆಂಗೆ ಕಂಡವು? ದುಡ್ಡು ತಗೊಳಕ್ಕೂ ಮುಂಚೆ ಯೋಚನೆ ಮಾಡಬೇಕು, ನಮ್ಮ ಕೈಲಿ ಕಟ್ಟಕ್ಕಾಗದೋ ಇಲ್ವೋ ಅಂತ. ಸುಮ್ಮನೆ ದುಡ್ಡು ನಾಸೆಗೆ ಎತ್ಕೊಬಿಟ್ಟು ತೀರಿಸ್ಬಿಟ್ಟು 2 ವರ್ಷ ಗಂಟ ನಮ್ಮ ಪ್ರಾಣ ತಿಂತಿರಲ್ಲ. ಎತ್ಕೊಳ್ಳುವಾಗ ಏನು ಎತ್ಕೊಬಿಡ್ತೀರಿ, ಕಟ್ಟುವಾಗ್ಲೂ ಹಂಗೆ ಕುಸ್ಕುಸಿನ ಕಟ್ಟಕ್ಕಾಯ್ಕಿಲ್ವಾ? ಧರ್ಮಕ್ಕೆ ಕಟ್ಟಿರ ನೀವು. ತಿಂಗಳ ತಿಂಗಳ ಬರೀ ಇದೇ ರಾಗ ಇದೇ ಹಾಡು. ಅದೆಲ್ಲ ನಮಗೆ ಗೊತ್ತಿಲ್ಲ. ಒಂದೇ ಸಲ ಕ್ಲಿಯರ್ ಮಾಡಿಬಿಡಿ ಅತ್ತಾಗೆ. ಹಿಂಗೆ ಕಟ್ಟಕ್ಕಾಗ್ಲಿಲ್ಲ ಅಂದರೆ ನಮ್ಗೆ ಯಾಕೆ ಹಿಂಗೆ ಹಿಂಸೆ ಕೊಟ್ಟಿರಿ ನೀವು?
ಸರ್, ನಾವೆಲ್ಲ ಹಿಂಸೆ ಕೊಡ್ತೀರೋ, ನೀವೇ ತಾನೇ ಹಿಂಸೆ ಕೊಡ್ತಾರಾರು. ಬಿಸಿ ಟೈಮ್ ಕೊಡಿ.
ಎಷ್ಟು ಟೈಮ್ ಕೊಡೋದು? ಒಂದು ತಿಂಗಳಿಂದ ಟೈಮ್ ಇರಲಿಲ್ವಾ?
ಆಯಿತು ಬಿಡಿ, ಒಂದು ಸಂಧಿ ಕಟ್ಕೊಟ್ಟವು.
ಅಂತಿಕ್ಕಿಂತಿಗಿಲ್ಲ, 3 ಗಂಟೆಗೆ ಬರ್ತೀನಿ. ಅಷ್ಟರಲ್ಲಿ ದುಡ್ಡು ರೆಡಿ ಇಲ್ಲ ಅಂದರೆ ಆಮೇಲೆ ನಾನು ಮನ್ಸಾಗಿರಕ್ಕಿಲ್ಲ.
ಬನ್ನಿ ಸರ್, ಊಟ ಮಾಡೋದ? 3 ಗಂಟೆಗೆ ಬಂದ್ರೆ ಆಯಿತು.
ಕರೆಕ್ಟಾಗಿ 3 ಗಂಟೆಗೆ ಬರ್ತೀವಿ. ನಾಟಕ ಏನಾರು ಶುರು ಮಾಡಿದ್ರು ಆಮೇಲೆ ಸರಿ ಇರಕ್ಕಿಲ್ಲ ನಾವು. ಅಂದ್ರೆ ಹೋಗೋದ? ಏನು ಮಾನ ಮರ್ಯಾದೆ ಇಲ್ದಿರೋ ಜನಗಳು. ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಇರ್ಬೇಕು ಸುಮ್ಮನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.